So police check post Karnataka. ಅಲ್ಲ, ಅಲ್ಲಿ ಚೆಕ್ ಪೋಸ್ಟಲ್ಲಿ 20 ರೂಪಾಯಿ ಕೊಡೋಕೆ ಹೋಯ್ತ್ಗೆ, ಏ 20 ಇಲ್ಲ 50 ಅಂದರು. ಹಾಂ, ಚೆಕ್ ಪೋಸ್ಟ್ ಅಲ್ಲ ಆ್ಯಕ್ಚುಲಿ, ಅದು ಪೊಲೀಸ್ ಚೌಕಿ ಇರೋದು. ಅದಕ್ಕೆ ದಿಮಾಕ್ ಮಾಡಿದ್ರು. ನಾವು ಮುಂದೆ ಹಾಕೊಂತ ಹೇಳ್ಬಿಟ್ಟು ಹೊಡ್ಕೊಂಬಂದ್ಬಿಟ್ಟು ಹಿಂದೆ ಯಾರು ಬರ್ತಿಲ್ಲ. ಬಂದರೆ ಅಕಸ್ಮಾತ್ ಏನಾಗುತ್ತೆ ನೋಡೋಣ. ಖಾದಿ ಕೊಟ್ಟಿದ್ದು ಇಸ್ಕೊಂತಲ್ಲ ಅವ್ರಿಗೆ, ಇವ್ರು ಕೇಳಿದಷ್ಟು ಕೊಡಬೇಕು ರೂಲ್ಸು. ಅದು ಅಲ್ಲದೆ ಏಯ್ ಬಾರಿ ಒಳಕ್ಕೆ, ಯಾವ ಊರು ಬಾಯಲ್ಲಿ ಒಳಕ್ಕೆ ಅಂತೆಲ್ಲ ದಿಮಾಕ ಕರಿತಾನಲ್ಲ ಒಬ್ಬ PC ನಿಂತ್ಕೊಂಡು. ನಾವು ಹೆಂಗೆ ಮರ್ಯಾದೆ ಕೊಡ್ತೀವಿ PCಗಳಿಗೆ? ಇವರೆಲ್ಲ ಯಾಕೆ ಇದು ಮಿಸ್ಯೂಸ್ ಮಾಡ್ಕೊತಾರೆ? ಯಾರೋ ಒಬ್ಬರು ಮಾಡೋ ತಪ್ಪಿಗೆ ಎಲ್ಲನೂ ದೋಷಿಸ್ಬೇಕು, ಆ ಥರ ಮಾಡ್ತಾರೆ ಅವರು. ಮರೆ ಇನ್ನು ತಮಿಳ್ನಾಡು ಬಾರ್ಡ್ರ್ ಸಿಗೋದು.
4 ಕಿಲೋಮೀಟರ್ ನಾಲ್ ರೋಡ್ ಅಂತ ಹೇಳಿ ಅದೇ ಕರಿಕುಂಟೆ, ಸಾರಿ, ಕರಿಗುಂಡಿ, ಕರಿಯಕುಂಡಿ.
ಆಲ್ಮೋಸ್ಟ್ ಇನ್ನೊಂದು 2 ಕಿಲೋಮೀಟ್ರ್ ಇದೆ ಕರ್ನಾಟಕ ಬಾರ್ಡರ್ ಚೆಕ್ ಪೋಸ್ಟ್ಗೆ.
ನಾಲ್ ರೋಡ್, ನಾಲ್ ರೋಡ್, ನಾಲ್ ರೋಡ್.
ಯಾವ ರೋಡು? ಎಂತ ಗುರು, ಎಂತ ರೋಡು ಮರ ಇದು. ಅಯ್ಯೋ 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 ಅಯ್ಯೋ. ಹಚ್ಚು ಹಚ್ಚು ಹಚ್ಚು, ನಡಿಲೆ, ನುಗ್ಲೆ ನುಗ್ಲೆ.
ಅಣ್ಣ, ಇಲ್ಲಿ ನೋಡಿ ಧೂಳು ಇಲ್ಲ.
ಗಾಡಿಗಳ ಮೇಲೆ ಯಾರು ಈ ರೋಡೇ ಹಂಗದೆ, ಇನ್ನೇನು ಅಲ್ಲಿ ತೋರ್ಸೋಂಥದ್ದೇನಿಲ್ಲ ಅಲ್ಲಿ. ಅಪ್ಪ ರಪ್ಪ ಧೂಳು ಇರುಪು ಇರ್ಪುಂಡು ಬರ್ಪುಂಡು. ಆದ್ರೂ ಭಾರಿ ಕಷ್ಟ ಬಿಡು ಮರ ಇಲ್ಲಿ. ಅಯ್ಯೋ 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 ಅಯ್ಯೋ, ನಿಧಾನ ಬಿಡು ಮರ.
ಏನಣ್ಣ? ಅಣ್ಣ, ನಿಧಾನ ಇಳಿಸ್ತೇನೆ ಅಣ್ಣ.
ಹಾ, ಅಮ್ಮಮ್ಮ ನೋವಾಗುತ್ತಪ್ಪ, ನೋವಾಗುತ್ತೆ ಗಾಡಿ.
ಅಣ್ಣ, ಲೈಟು
ಹಾ ಹಾ
ಡ್ರೈವರ್ ಡಿಸ್ಟರ್ಬ್ ಮಾಡಬೇಡಿ.
ಹಾ ಹಾ ಹಾ, ಹೌದಾ?
ತಕ್ಷಣ ಬರುತ್ತೆ ನೋಡ್ರಿ. ಹಾಂ.
ಎಂತ ನಗು ಮರ ನಿಂದು, ಎಂತ ಸಾವು ಮರ. ಅಸ್ತವ್ಯಸ್ತವಾಗಿರುವ ರಾಮಾಪುರ ರೋಡು.
ಏನಣ್ಣ ಇದು ರೋಡ್ ಇದು
ಅಬ್ಬಬ್ಬಾ, ರೋಡ್ ಮೇಲೆ ಧೂಳಿದ್ಯಾ, ಧೂಳ್ ಮೇಲೆ ರೋಡ್ ಇದ್ಯಾ?
ಗೊತ್ತಾಗ್ತಿಲ್ಲ.
ಅದರಲ್ಲಿ ಗುಂಡಿ ಬೇರೆ.
ಓಹೋ, ಗಾಡಿ ತೇಲ್ತಾ ಇಲ್ಲ ಮರ್ಯಾ. ಓಯ್, ಎಲ್ಬೋಲ್ಡು ಅಲ್ಲೇ ಹೋಗಿದ್ರೆ ಐತಲ್ಲಿವ.
ಅಣ್ಣ, ಅಲ್ಲಿ ಕಲ್ಲುಗಳಿಲ್ಲ ಅಣ್ಣ. ನೀವೇ ತಾನೇ ಹೇಳಿ ಕಲ್ ಮೇಲೆ ಹತ್ತಿದ್ರೆ ಫೋರ್ಸ್ ಬೀಳುತ್ತೆ ಅಂತೇಳಿ.
ಅರ್ಧಾಕ್ಬಿಡಲ್ವಾ?
ಕಲ್ನ
ಹಚ್ಚು. ಹಾ.
ಅಣ್ಣ, ಹತ್ತುತ್ತೆ, ತೊಂದರೆ ಇಲ್ಲ ನಮಗೆ. ಅದಕ್ಕೆ ನಮಗೆ ಗ್ಯಾರಂಟಿ ಉಂಟು ಮಾರ್ರೆ.
ಹೌದು ಮಾರ್ರೆ.
ಹಾಂ, ನಮಗೆ ಗ್ಯಾರಂಟಿ ಉಂಟು. ನಾವಿಲ್ಲಿ ಓಡಿಸಿ ಉಂಟಲ್ಲ, ಯಾವಾಗಲೂ ಇದೇನು ಓಡಿಸ್ತಿರ್ತೀವಲ್ಲ, ನಮಗೆ ಗೊತ್ತು ಎಂಥ ಅಪ್ಪಲ್ಲಿ ಇಂಥದ್ದೇ ಗೇರ್ ಕಳ್ಕೊಳ್ತದೆ ಅಂತ ಹೇಳಿ.
ಹಾಂ ಹಾಂ ಹಾಂ, ಸೂಪರ್ AC ಮರ್ತೋಗ್ಬಿಟ್ಟಿದ್ಯಾ?
ಸೋಮವಾರ ಸಲ ಮರ್ತು ಹೋಗಿದೆ, ಆದ್ರೆ ಕೊಟ್ಟರೆ ಓಡಿಸ್ತೀನಿ.
ಬಾಳ. ಓ, ಇನ್ನೂ ಎಷ್ಟು ಕಿಲೋಮೀಟರ್ ಐತೆ ಹಿಂಗೆ? ಒಂದು ನಿಮಿಷ ಐತೆ.
ಅಣ್ಣ, ನಾಲ್ ರೋಡ್ ಅಂತೇಳಿ ಸಿಗುತ್ತೆ ಆಯ್ತಾ?
ಯಾವೂರು?
ಮುಂದೆ ನಾಲ್ ರೋಡ್ ತಮಿಳ್ನಾಡು, ಅಲ್ಲಿ ನಮಗೆ ಬಾರ್ಡರ್ ಸಿಗ್ತದೆ.
ನಾಲ್ ರೋಡು. ಹಾಂ, ಎಷ್ಟು ಕಿಲೋಮೀಟ್ರ್ ಐತಿ ಇನ್ನ?
ನಾಲ್ ರೋಡ ಯಾವ್ದೋ ಗೊತ್ತಾಯ್ತಿಲ್ಲ, ಗಡಿಗೆ ಕಡ್ಡಿನ ಏನಂತ ಗೊತ್ತಾಯ್ತು. ಯಾವ್ದೋ ಅವೆರಡು ಊರಲ್ಲಿ
ಹಾಂ,
ಸಿಗುತ್ತೆ.
ಅಬ್ಬಬ್ಬಬ್ಬಾ, ಮಳೆ ಬಂದಿರೋ ಟೈಮಲ್ಲಿ ಇಲ್ಲಿ.
ಇದು ಗುಂಡಿ ತೋರ್ಸೋಣ. ಈ ಗುಂಡಿ ಸೈತಾನ್ ಗುಂಡಿ ಇದೆ.
ಅಯ್ಯಪ್ಪ, ಅಪ್ಪ ಬಾರ್ ರಪ್ಪ ಸ್ವಯಂ ಗುಂಡಿ ಉಂಟು. ಅದು ಇದು ಏನು ವಿಡಿಯೋದಲ್ಲಿ ಕಾಣೋದೇ ಇಲ್ಲ ಅನ್ಸುತ್ತಿದು.
ಗುಂಡಿ ಕಾಣಲ್ಲ.
ನೋಡಿದ್ರೆ 2 ಅಡಿ 2.5 ಅಡಿ ಒಳಕೈತಿದ್ದು ಗುಂಡಿ.
ಏ ಜಾಸ್ತಿ ಆಯ್ತಣ್ಣ ಎರಡೆರಡುವರೆಗೆ. ಇಲ್ಲಿ ನೋಡಿ.
ಬಂಪರ್ ಟಚ್ ಇದೆ ಅನ್ಸುತ್ತೆ.
ಇಲ್ಲ, ಕ್ರಾಸಲ್ಲಿ
ಚಂದ ಇಂತ ಚಂದ ನೀನೇ ಸುಂದರ.
ಇವಾಗ ಕಾಣುತ್ತೆ.
ರಾಮಪುರ ರೋಡು. ಬೆಂಗಳೂರ್ನ ಬೇಗ ಒಂದು 1 ಅವರ್ ಬೇಗ ಬಿಟ್ಬಿಟ್ಟು ಬಳ್ಳಾರಿ ಘಾಟ್ ಮೇಲೆ ಬರೋದು ಬೆಟರ್. ಈ ರೋಡಲ್ಲಿ ಬರೋಕ್ಕಿಂತ ಸುಮ್ಮನೆ ಡೀಸೆಲ್ ವೇಸ್ಟ್,
ಇದೆಲ್ಲ ವೇಸ್ಟು ಸುಮ್ಮನೆ ಎಲ್ಲ.
ಟೈಮ್ ವೇಸ್ಟ್, ಡೀಸೆಲ್ ವೇಸ್ಟ್ ಎಲ್ಲ.
ಮೈಕೈ ನೋವಣ
ಮೈಕೈ ನನ್ನ ಕುಂತು ಮೈಕೈ ನೋವು, ಇವ್ನಿಗೆ ಓಡಿಸಿ ಮೈಕೈ ನೋವು.
ಹಾಂ ಅಣ್ಣ, ಈ ರೋಡಲ್ಲಿ ಬರೋಕ್ಕಿಂತ ನಾವು ಹೈವೇ ಟು ಹೈವೇ ಹೋದ್ರೆ ಇಷ್ಟೊತ್ತಿಗೆ 200-250 ಕಿಲೋಮೀಟರ್ ದಾಟ್ಕೊಂಡಾಯ್ತು.
ಹಾಂ ಹೌದು, ನಿಮ್ಮನ್ನ ಮಂಡೆ ಸಮಯ ಇಲ್ಲ ಮಾರ್ರೆ.
ಹಾಂ
ಸರಿ ಬೈತೀನಿ ನೋಡು, ಸರಿ ಬೈತೀನಿ ನೋಡು ನಿಮ್ಮನ್ನರಿಗೆ.
ಹಾಂ ಸರಿಯಾಗಿ ಬೈ ತಲೆ.
ಮಂಡೆ ಸರಿ ಇಲ್ಲ ಅದು.
ಅವ್ರು ನಾವೇನಾರು ಹೇಳಿದ್ರೆ ಫುಲ್ ಅಣ್ಣ ಗರಮು.
ಅಲ್ಲ, ಮಂಗಳೂರು ಭಾಷೆಯಲ್ಲಿ ಸರಿ ಬೈತೀನಿ ನೋಡಿ ಅಂತ ಹೇಳ್ಬಿಟ್ಟು ಏನ್ ದೊಡ್ಡ ದೊಡ್ಡ ಬೈಗಳ ಬೈಕ್ ಅಂತಾರೆ ಅಂದ್ರೆ ಮಂಡೆ ಸಮಯ ಇಲ್ಲ.
ಮಂಡೆ ಬಿಸಿ ಮಾಡಬೇಡ ಕಣ, ಹಾಲು ಉಪ್ಪಾಡ್ತೆ ಎಲ್ಲಾದ್ರೂ. ಅದೇ ದೊಡ್ಡ ಬೈಗಳಲ್ಲಿ.
ಓ ಯಾವ್ದಪ್ಪ ಇದು ಟರ್ನಿಂಗು? ಅಬ್ಬಬ್ಬಬ್ಬಬ್ಬಬ್ಬ, ಇದೆ ನಮ್ಮೇನು.
ಅಣ್ಣ
ಬೇಡ ಬೇಡ, ಈ ಎಕ್ಸ್ಪ್ರೆಷನ್ ಯಾಕೆ ಇವಾಗ?
ಯಾರು ಹೇಳಿ ಕಾಫಿ ನೋಡು ಸಿದ್ದು ಅಣ್ಣ.
ನಿನ್ ದೋಸ್ತು ಏನೇ ರೋಡು ಅಪ್ಪ.
ಅಯ್ಯೋ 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 ಅಣ್ಣ, ಇದೇನಣ್ಣ ಇದು? ಅಣ್ಣ ಮೊನ್ನೆ ಬರ್ತೀನಿ ಆಗಿರ್ಲಿಲ್ಲ ಅಣ್ಣ ಇದು. ಇಲ್ಲಿ ನೋಡಿ ಎಲ್ಲಿ ತನಕ ಹೋಗಿದ್ದಾವ ಗಾಡಿಗಳು.
ಹಾಂ, ಬ್ರೇಕ್ ನಿಲ್ದೆ ಹೋಗಿರೋ ಗಾಡಿಗಳಿರ್ಬೇಕು.
ಇದೇನು ನಾವು ಮರಳು ಗಾಡಿನಲ್ಲಿ ಓಡಿಸ್ತೀವಿ ಅಂತ ನಾನು ಯಾಕೋ ಡೌಟ್ ಹೊಡಿತೀನಿ.
ಮರಳು ಗಾಡಿನಲ್ಲಿ. ಅಲ್ಲ, ಈ ರೋಡ್ಗೆ ಒಂದು 50 ರೂಪಾಯಿ ಎಂಟ್ರಿ ಬೇರೆ ಕೊಟ್ರದೇ ಇಂಟರ್ನ್ಯಾಷನಲ್ ಹೈವೇ, ಅದರಲ್ಲಿ 50 ರೂಪಾಯಿ ಎಂಟ್ರಿ ಫೀಸು, ಟೋಲ್ ಕಲೆಕ್ಷನು.
ಹಾ ಅದಯ್ಯ. ಅಣ್ಣ ಎಷ್ಟು ನಡೀತಿದೆ ನೋಡಿ ಅಲ್ಲಿ.
ಸಾಯ ಭಾರಿ ಅನ್ಯಾಯ ಮರ ಇದು ಯಾಕೆ ಅಲ್ಲ ಗುರು, ನನಗೆ ಏನ್ ಡೌಟ್ ಗೊತ್ತಾ, ಬರೀ ಡ್ರೈವರ್ಗೆ ಯಾಕೆ ಹಿಂಗೆ?
ಕೇಳೋರಿದ್ರೆ ಕೇಳ್ತಾರಣ, ಇಲ್ಲ ಅಂದ್ರೆ ಕೇಳಲ್ಲ. ಅದನ್ನೇ ಕೇಳ್ತೀರ ನಾನು. ಅದೇ ಕಾರ್ ಹೋಗ್ಲಿ, ಕಾರ್ ಹತ್ರ ಇಸ್ಕೊಳ್ಳಿ ನೋಡೋಣ.
ಕಾರಲ್ಲಿ ಇಸ್ಕೊಳಕ್ಕಾಗಲ್ಲ, ಬೈಕಲ್ಲಿ ಇಸ್ಕೊಳಕ್ಕಾಗಲ್ಲ, ಲಾರಿ ಅವರೇ ಯಾಕೆ ಬಲು ಪಕ್ಷಿಗಳಾಗಬೇಕು?
ಹಾ, ಏನ ಕೇಳಿ. ಹಾ,
ಯಾಕೆಂದ್ರೆ ಲಾರಿ ಅವರೇ ಹೇಳ್ದಾಗ ಕೇಳ್ತಾರೆ, ಕಾರ್ ಅವ್ರು ಕೇಳಂಗಿಲ್ಲ.
ಕೇಳ್ತಾರೆ.
ಏ ನಮ್ಮಪ್ಪನ ರೋಡಲ್ಲಿ ಓಡಾಡ್ತಾನೆ, ನಿಮ್ಮಪ್ಪ ಯಾರ ಬಂದು ಕೇಳಕ್ಕೆ, ನಿಮ್ಮಪ್ಪಂದೇನೋ ರೋಡು ಅಂತಾನೆ.
ಹಾ, ಅದೇ
ನಾವು ಲಾರಿಯಲ್ಲಿ ಕೇಳಕ್ಕಿದ್ರೆ ಹೌದಾ ನಿಮ್ಮಪ್ಪಂದ ಬಾ ಅಂದ್ರೆ ಯಾರಪ್ಪಂದು ತೋರಿಸ್ತೀನಿ, ಪೊಲೀಸ್ ಕೇಸು ಅದು ಇದು ಇಲ್ದೇ ಇರೋ ಕೇಸ್ಗಳನ್ನೇ ಏರ್ಬಿಡೋದ್ ಮೇಲೆ.
100% ಕೇಳ್ತಾರೆ. ಹಾ ಹಾ, ಮತ್ತೆ
ಆ ಬೈಯೋಕ್ಕೆ ಪಾಪ ಡ್ರೈವರ್ ಏನ್ ಮಾಡ್ತಾನೆ?
ಪಾಪ ಕೆಲವು ಡ್ರೈವರ್ಗಳು ಎಮಿಷನ್ ಟೆಸ್ಟ್ ಇರಲ್ಲ ಕೆಲವು ಸತಿ.
ಕೃಷ್ಣನಂತವ್ರು.
ಅಣ್ಣ, ಎಲ್ಲರ ಹತ್ರ ಅಂತಲ್ಲ, ಈಗ ಇವತ್ತೇ ಲ್ಯಾಪ್ಸ್ ಆಗಿರುತ್ತೆ ನಾಳೆ ಬರೋಕ್ಕೆ.
ಹಾ ಹೌದು, ಡಾಕ್ಯುಮೆಂಟ್ಸ್ಗಳು ಇದಕ್ಕೆ ಹೌದು.
ಹಾ ಹಾ, ಇವತ್ತೇ ಲ್ಯಾಪ್ಸ್ ಆಗಿರುತ್ತೆ
ಆ ಟೈಮಲ್ಲಿ ಆಮೇಲೆ ಅದಿರ್ಲಿ, ಅವನ ಸಂಬಳ ಎಷ್ಟಿರುತ್ತಪ್ಪ ದಿನಕ್ಕೆ?
ಅಂತ ಟೈಮಲ್ಲಿ ಎಂತ ಮಾಡೋಕ್ಕಲ್ಲ, ಅವನೇ ಹಿಡ್ಕೊಂಡು ಕೇಸ್ ಹಾಕ್ತಾರಂತ ಹೇಳಿ.
700 800 ರೂಪಾಯಿ, 900 ರೂಪಾಯಿ, 1000 ರೂಪಾಯಿ ಇರುತ್ತಾ?
ಆ ಸಂಬಳ ಇರುತ್ತೆ.
ಇವಾಗ ಒಂದಿನ ಆಲ್ಟ್ ಮಾಡ್ದ ಅಂದ್ರೆ ಪೊಲೀಸು, ಇವಾಗ ಓನರ್ ಆಗ್ಲಿ ಪೊಲೀಸ್ ತಲೆನೋ ಬ್ಯುಸಿಲಿ ಇರ್ತಾರೆ, ಡ್ರೈವರ್ನೇನಾರ ಗಮನಿಸ್ಕೊಂತಾರ?
ಹಾ ಹಾ, ಇಲ್ಲ.
ಆ ಬೈಕ್ ಏನೋ 50 ರೂಪಾಯಿ ತಾನೇ ಹೋದ್ರು ಹೋಗ್ಲಿ ಅಂತ ಕೊಟ್ಬಿಟ್ಟು ಹೋಗೋದು ಅಷ್ಟೇ ಅಷ್ಟೇ.
ಹಾ, ಒಟ್ಟು ಪಾಸ್ ಆದ್ರೆ ಸಾಕು.
ಅದು ಬಿಟ್ರೆ ಬೇರೆ ಏನೂ ಇಂಟೆನ್ಷನ್ ಇರಲ್ಲ. ನಾವ್ ಯಾಕೆ ಕಾಸು ಕೊಟ್ಟು ಕೊಟ್ಟು ಅಭ್ಯಾಸ ಮಾಡ್ತೀವಿ ಅಂದ್ರೆ,
ನಾವುಗಳು ಕೊಟ್ಟೆ ಅವ್ರ ಅಭ್ಯಾಸ ಆಗಿರೋದು ಅದು. ಹಾ, ನೋಡಿ, ಇಲ್ಲಿ ಬಂತು ಚೆಕ್ ಪೋಸ್ಟ್.
ಕೊಟ್ಟು ಕೊಟ್ಟು ಅಭ್ಯಾಸ ಮಾಡಿರೋದು ಯಾಕೆಂದ್ರೆ ನಮ್ಗೆ ಜಾಸ್ತಿ ತೊಂದರೆ ಆಗ್ಬಾರ್ದು ಅಂತೇಳಿ ಇಂಟೆನ್ಷನ್.
ಇಲ್ಲಿ ಬಂದ್ಬಿಟ್ಟು ಕರ್ನಾಟಕ ಮತ್ತೆ ತಮಿಳ್ನಾಡು ಚೆಕ್ ಪೋಸ್ಟ್.
ಹೌದಾ?
ಇದು ಕರ್ನಾಟಕ, ಆ ಕಡೆದು ಇನ್ನೊಂದು ಲೈಟ್ ಕಾಣ್ತಿದೆಯಲ್ಲ.
ಹಾ, ಬ್ರಿಡ್ಜಿಗಿಂತ ಮುಂಚೆ ಕರ್ನಾಟಕ, ಬ್ರಿಡ್ಜ್ ಆದ್ಮೇಲೆ ತಮಿಳ್ನಾಡು.
ಹಾ, ಬ್ರಿಡ್ಜ್ ಆದ್ಮೇಲೆ ತಮಿಳ್ನಾಡು. ಇಲ್ಲೊಂದ್ಸರಿ ಗಾಡಿ ನಿಲ್ಲಿಸ್ಬೇಕು, ಅಲ್ಲೊಂದ್ಸರಿ ಗಾಡಿ ನಿಲ್ಲಿಸ್ಬೇಕು.
ಹಾ ಹಾ, ಇಲ್ಲಿ 100 ರೂಪಾಯಿ ಕೊಟ್ರೆ 50 ರೂಪಾಯಿ ವಾಪಸ್ ಕೊಡ್ತಾನ?
ಹಾ, ಹೇಳ್ತೀನಿ ಅಣ್ಣ, ಹೇಳಿದ್ರೆ ಕಾಣ್ತಾರೆ.
ಲೈಟ್ ಬೇರೆ ಹೊಡಿತಾವನೆ. ನಿಲ್ಸ್ದೆ ಹೋದ್ರೆ ಏನಾಗಲ್ಲ ಅಲ್ವಾ?
ಅಲ್ಲಿ ನಿಲ್ಲಿಸ್ಲೇಬೇಕಣ್ಣ, ಅಲ್ಲಿ
ಅಲ್ಲಿ ಬೇಕು ಬೇಕು ಅಂತ ಟಾರ್ಚ್ ಹೊಡೆಯುತ್ತಾರಂಗನಪ್ಪ ಹೆಡ್ಲೈಟ್.
ಡೈರೆಕ್ಟ್ ಇದಕ್ಕೆ ಹೊಟ್ಟು ಬಿಡ್ತಾನ ಅಣ್ಣ.
ಸೊ ಇದು check post, Karnataka check post. ಹೋಗ್ಬಿಟ್ಟು ಎಂಟ್ರಿ ಫೀಸು ಅಂತ ಏನೋ 50 ರೂಪಾಯಿನ ಕೊಡ್ಬೇಕಂತೆ. ಸೊ ನೆಕ್ಸ್ಟು ತಮಿಳ್ನಾಡಿದೆ.
ಇಲ್ಲಿ
ಪಾಪ ಈ ಗಾಡಿ ಟೈರ್ ಪಂಚರ್ ಆಗಿರೋದು. ಓ, ಮಂಗಗಳೆಲ್ಲ ಹತ್ತಿ ಹತ್ತಿ ಏನೋ ಬರ್ತಾ ಇದೆ. ಎಲ್ಲಿಗೆ ಬರ್ತಾವ ಇವು? ಗೊತ್ತಿಲ್ಲಲ್ಲ. ನಮ್ ಜೊತೆ ಬರ್ಬೋದು ಇವನು. ನಾನು ವಿಂಡೋ ಕ್ಲೋಸ್ ಮಾಡ್ಬಿಟ್ಟೆ ಪಟ್ಟ ಪಟ್ಟ ಅಂತ ಹೇಳಿ. ಆಮೇಲೆ ಒಳಗಡೆ ಬಂದು ಏನಾರ ಕಿರಿಕಿರಿ ಮಾಡ್ಬಿಟ್ಟು ಅಂತ
ಮಂಗಗಳು ಲೂಟಿ ಶುರು ಮಾಡ್ತಿದ್ದ ಮೇಲೆ.
ಅದಕ್ಕೆ ಎತ್ತು ಮೇಲೆ ವಿಂಡೋ ಕ್ಲೋಸ್ ಮಾಡ್ಬಿಟ್ಟೆ ನಾನು. ಪಾಪ ಈ ಗಾಡಿ ಪಂಚರ್ ಆಗಿದೆ ಮಾರ್ರೆ, ಅದೇ ಪಂಚರ್ ಹಾಕೊಂತವ್ರು.
ಪಾಪ ಮರ, ಸದ್ಯ ಇಲ್ಲಾಗಿದೆ ಬಿಡಿ.
ಇವಾಗ ಮೂವ್ ಆಯ್ತಿದ್ರೆ ಇಳಿತಾವು.
ಹಾ, ಇಲ್ಲ ಎಲ್ಲ ಮೇಲೆ
ಇಲ್ಲಲ್ಲ, ಹಿಂದೇನ್ ಆಗಿದಾವೆ, ಅಲ್ಲಿ ಹಾಕೊಳಕ್ಕಾಗಲ್ಲ ಅಂತೇಳಿ ಇಲ್ಲಿ ಬಂದ್ರೆ. ಇರು ಇರು ಇರು.
ಏ ಯಾರ್ದ ಬೇಡ,
ಓ, ಟೈರಿಗೆ ಸಿಹಿ ಹಾಕೊಂಬಿಟ್ಟು ಆಮೇಲೆ.
ಇಲ್ಲ ಟೈರಿ ಸಿಗಾಕಣಲ್ಲ, ಮೇಲೆ ಮೇಲೋಗಿವೆಲ್ಲ. ಮತ್ತೆ ಇಲ್ಲೆಲ್ಲ ಅವೆಲ್ಲ ನೆಂಟರು ಇಲ್ಲ ನೋಡಿ ಹೆಂಗಿದೆ ಅಲ್ಲ, ಕೋತಿಗಳು ಅವ ನೆಂಟರು ನೆಂಟ್ರಿಷ್ಟೆಲ್ಲ ಇಲ್ಲೇ ಕೂತ್ಕೊಂಡಿದೆ ನೋಡಿ.
ಯಾರು ನೆಂಟ್ರು?
ಇಲ್ಲಿ ನೋಡಿ, ಇಲ್ಲಿ ರಾಶಿ.
ಇಲ್ಲಿ ರಾಶಿ. ಏ ಯಾವ್ದೋ ಈ ಕೋತಿ ಸತ್ತಾಗಿದ್ದಿಲ್ಲ, ಎಲ್ಲ ಬದುಕವೆ, ಆರಾಮಾಗಿ ಕುತ್ಕೊಂಡು ಏನೋ ಮಾಡ್ತಾವಪ್ಪ.
ಹಾ,
ಹಾಂ, ಅಲ್ಲೇ ಹೋದ ಲೈಟ್ ಹೊಡೆದ. ಹೂ, ಕರೆಕ್ಟಾಗಿ ಲೈಟ್ ಹೊಡಿತಾರೆ ಇವರು. ನಿಲ್ಸ್ಬಿಟ್ಟು ಹಂಸು ನಿಲ್ಸು, ದಾಟಿ ನಿಲ್ಸು ಮಾಡಿ.
ಅಣ್ಣ ದಾಟಿ ನಿಲ್ಸ್ತಿರೋದಣ್ಣ. ಏನಣ್ಣ
ಕುತ್ಕೊಂಡು ಲೈಟ್ ಹೊಡಿತಾ ಇದ್ದಾರಲ್ಲ. ನಮ್ಮ ಕೃಷ್ಣ ಹೋಗಿದ್ದಾನೆ ಎಂಟ್ರಿ ಕೊಟ್ಬಿಟ್ಟು ಬರೋಕ್ಕೆ. ಬರ್ತಾ ಇದ್ದಾನೆ, ಬಂದ ಬಂದ ಬಂದ.
ಒಂದ್ಸರಿ ನೋಡ್ಬಿಡ್ಲ ಅಣ್ಣ, ಒಂದು ನಿಮಿಷ ಟೈರ್ ಚೆಕ್ ಮಾಡ್ಬಿಡ್ತೀನಿ.
ಕೃಷ್ಣ ಅವರೇ ಏನೇನು ಕೇಳಿದ್ರು ಅಲ್ಲಿ? ನಡಿ ನಡಿ, ಇನ್ನೇನು ಇನ್ನೇನು ಕಲ್ಲು ಕಲ್ಲು ಸೆಂಟ್ರಲ್ ಸೇರ್ಕೊಂಡಿದ್ದಾವ ನೋಡು.
ಇಲ್ಲ ನೋಡಿಲ್ಲ, ಇಲ್ಲಿ ನೋಡಿಲ್ಲ. ಅದೇ ಅದೇ ನಾನು ನೋಡ್ಕೊಂಡು ಬಂದ್ಬಿಡ್ತೀನಿ. ಯಾವನಿಗೆ ಬೇಕು ಗ್ರಾಚಾರ. ಮೊದಲೇ ಬಂದಿರೋದು ಒಳ್ಳೆ ರೋಡಲ್ಲಿ, ಇಂಟರ್ನ್ಯಾಷನಲ್ ರೋಡಲ್ಲಿ ಬಂದಿರೋದು.
ಹಾಂ ಹೌದು, ಇಲ್ಲಿಂದ ಚೆನ್ನಾಗಿತ್ತಂತೆ ರೋಡು. ಕಾಣಿಸ್ತಾ ಇಲ್ವಾ? ಕಾಣಿಸ್ತಾ ಇಲ್ಲ, ಕಾಣಿಸ್ತಾ ಇಲ್ಲ ಫ್ಲಾಶ್. ಹಾಂ ನೋಡಿ, ಇಲ್ಲಿಂದ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾನೆ ನಮ್ಮ ಕೃಷ್ಣ ರೋಡ್ನ. ಸೊ ಟೈರು ಅಲ್ಲಿಂದ ಬಂದ್ವಲ್ಲ, ಕಲ್ಲು ಸೆಂಟ್ರಲ್ ಸಿಗಾಕೊಂಡಿದ್ರೆ ಸುಮ್ಮನೆ ಸಮಸ್ಯೆ, ಅದಕ್ಕೆ ನೋಡ್ಕೊಂಬರಕ್ಕೆ ಹೋಗಿದ್ದಾನೆ. ಆ್ಯಕ್ಚುಲಿ ನಾನು ಇಳ್ದು ಹೋಗೋಕ್ಕಾಗಲ್ಲ, ಕಾಲು ಏಟ್ ಮಾಡ್ಕೊಂಡಿರೋದ್ರಿಂದ ಸಡನ್ನಾಗಿ ಇಳ್ದು ಸಡನ್ನಾಗಿ ಹತ್ತಕ್ಕಾಗಲ್ಲ. ಸೊ ಅದಕ್ಕೆ ಅವನು ಮಾಡ್ತಾ ಇರೋದು. ಆಮೇಲೆ ಅದಕ್ಕೂ ಕಮೆಂಟ್ ಹಾಕ್ಬಿಟ್ಟಿರೋ, ದೌಲತ್ ನೋಡ್ರಪ್ಪ ಇವನು ಗಾಡೀಲಿ ಕೂತ್ಕೊಂಡು ಪಾಪ ಅವನ್ನ ಕಳಿಸ್ತಾನೆ ಅಂತ. ಸೊ ನಾನೇನು ಅಂತ ಅವನಿಗೆ ಗೊತ್ತು, ಬೇರೆ ಸರ್ಟಿಫಿಕೇಟ್ ಬೇಕಾಗಿಲ್ಲ. ಸೊ ಅವನೇನು ಅಂತ ನನಗೆ ಗೊತ್ತು, ಸಾಕು. ನಮ್ಮಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ನಾಲ್ಕನೇ ಮಾತು ಮೂರನೇ ಮಾತು ನಾವು ಕೇಳಲ್ಲ. ಕೃಷ್ಣ, ನಾನು ಕೆಳಗೆ ಇಳ್ದಿಲ್ಲ ಅಂತ ಏನಾರ ಬೇಜಾರ?
ಅಣ್ಣ ಇಲ್ಲ ಇಲ್ಲಪ್ಪ, ಯಾಕೆ?
ಏನು ಟೈರ್ ಚೆಕ್ ಮಾಡಲ್ಲ ಇವನು, ಎಲ್ಲ ನನಗೆ ಹೇಳ್ತಾನೆ.
ಏ ಇಲ್ಲ, ಸುಮ್ಮನೆ ನೀವು ಬಂದಿರೋದೇ ನಮಗೆ ಟೈಮ್ ಪಾಸಿಗೆ. ಹಾಂ ಹಾಂ
ನಾವು ಬಂದಿರೋದೇ ಟೈಮ್ ಪಾಸ್ಗ.
ಹ್ಞೂ
ಯಾಕೆ?
ನನಗೆ ಬೇಜಾರಾಗೋದನ್ನ ಕರ್ಕೊಬಂದಿದ್ದೀನಿ.
ಹೌದಾ?
ಹ್ಞೂ ಇಲ್ಲಿಂದ ಚೆನ್ನಾಗಿದೆ ಅಣ್ಣ ರೋಡ್.
ಏನಂದಲ್ಲಿ ಚೆಕ್ ಪೋಸ್ಟಲ್ಲಿ?
ಅಣ್ಣ ಏನು ರೋಡ್ ಕೇಳಿದ್ರು, ಎಷ್ಟು ವೀಲ್ ಗಾಡಿ ಕೇಳಿದ್ರು, 6 ವೀಲ್ ಕ್ಯಾಂಟ್ರೋ ಸರ್ ಅಂದೆ, ಅಷ್ಟೇ ಕೇಳಿದ್ರು.
ಹಾಂ
ಹೌದಾ, ಆಯ್ತು ಹೋಗು ಹೋಗು, ಮತ್ತೆಂತ ಕೇಳಿದ್ರು.
ಹಾಂ ಹಾಂ, ಓಕೆ ಓಕೆ.
ಭಾರಿ ಒಳ್ಳೆ ಮನುಷ್ಯ ಅಣ್ಣ ಇದು, ಮತ್ತೆ ಭಾರಿ ಒಳ್ಳೆ ಮನುಷ್ಯ.
ಹೌದಾ? ಮತ್ತೆ ಮದುವೆ ಫಿಕ್ಸು ನಿಂದು ಅತಿ ಶೀಘ್ರದಲ್ಲೇ.
ಏನ ತಮಿಳ್ನಾಡಿಗ
ಫಾರೆಸ್ಟ್ ಚೆಕ್ ಪೋಸ್ಟ್ ಮಾವನ್ ಮಾಡ್ಕೊಂಬಿಡ್ತೀಯ?
ಅಲ್ಲ, ಇದು ಅಲ್ಲಿ ಅವನಿಗೆ ಸ್ವಲ್ಪ ಬಿಸಿ ಮುಟ್ಸ್ಬೇಕಲ್ಲ.
ಹಾಂ ಹಾಂ ಹಾಂ, ಓ ಹಂಗೆ ಫ್ರೆಂಡ್ ಮಾಡ್ಕೊಂಬಿಟ್ಟೆ,
ಇಲ್ಲಿಂದ ಅಲ್ಲಿಗೆ ಬಿಸಿ ಮುಟ್ಸ್ಬೇಕು ಸ್ವಲ್ಪ.
ಬೆಂಕಿ ಇಕ್ಕೋದು.
ಹಾಂ
ಛೇ ಛೇ, ಚೆನ್ನಾಗೈತೆ ಗುರು ಇಲ್ಲೂ ಪರವಾಗಿಲ್ಲ.
ಇಲ್ಲಿಂದ ಚೆನ್ನಾಗಿದೆ ಸ್ವಲ್ಪ ಘಾಟಿ. ಈಗ ಇವಾಗ ಘಾಟಿ ಶುರು, ಇವಾಗ ಹತ್ಸ್ಬೇಕು.
ಕಲ್ಲು ಯಾಕೆ ಹಿಂಗೆ ಕೊಟ್ಟವ್ರು ಇಲ್ಲೆಲ್ಲ? ಕಲ್ಲು ಎಸ್ಬಿಟ್ಟವ್ರು ರೋಡಿಗೆ.
ಇಲ್ಲಿ ತನಕ ಇಳಿಸಿದ್ದು, ಇನ್ನು ಮೇಲೆ ಹತ್ಸ.
ಹಾಂ ಹಾಂ ಹಾಂ, ಚೆನ್ನಾಗಿದೆ ಗುರು ಇಲ್ಲಿಂದ ರೋಡು.
ರೋಡ್ ಸೂಪರ್ ಅಣ್ಣ.
ಅಲ್ಲಿಂದ ಎಷ್ಟು ಒಂದು 25 ಕಿಲೋಮೀಟ್ರ್ ಚೆನ್ನಾಗಿಲ್ಲ ಅನ್ಸುತ್ತಲ್ಲ?
ಹಾಂ 20 ಕಿಲೋಮೀಟರ್ ಚೆನ್ನಾಗಿದೆ.
25-30 ಕಿಲೋಮೀಟ್ರ್ ಅನ್ಕೊ ಮ್ಯಾಕ್ಸಿಮಮ್. 30 ಇಲ್ಲ, ಒಂದು 25 ಇರ್ಬೋದು.
ಹಾಂ
ಅಪೋಸಿಟ್ ಗಾಡಿ ಬರಲ್ವ ಈ ಕಡೆಯಿಂದ?
ಬರ್ತಾವಣ್ಣ ಗಾಡಿ.
ಬ್ರೇಕ್ ಇಲ್ದಿರೋ ಗಾಡಿಗಳು ಬರ್ತವೆ, ಹುಷಾರು. ಅಪ್ಪಲ್ವಾ, ಲೋಡ್ ಗಾಡಿ ಬರ್ತವೆ, ಬ್ರೇಕ್ ಲೈನರ್ ನಿಲ್ಲಲ್ಲ, ಹೀಟ್ ಆಗ್ಬಿಟ್ಟು.
ಬಾಳ ಟೈಮ್ ಎಷ್ಟಾಯ್ತು?
ಅಣ್ಣ 7:03.
7 ಗಂಟೆ 3 ನಿಮಿಷ.
ಫುಲ್ಲು ಅವಾಗಲೇ ಇದಾಗ್ಬಿಟ್ಟಿದೆ ಮೋಡ ನೋಡಿ ಹೆಂಗಿದೆ ಇದು ನೋಡಿ.
ನೋಡಿ ಅಲ್ಲಿಂದ ಬರ್ತಾ ಇದ್ದಾವೆ ಗಾಡಿಗಳು. ಇವಾಗ ನಾವು ಇಲ್ಲೆಲ್ಲ ಸುತ್ಕೊಂಡು ಅಲ್ಲಿಗೆ ಹೋಗ್ಬೇಕು. ಏನ್ ವ್ಯೂ ಮಾರ್ರೆ, ಮಸ್ತ್. ಮೇಲೆ ಹೋಗ್ಬೇಕು ಇವಾಗ ನಾವು.
ಪಾತಾಳ ಕೆಳಗಡೆ.
ಕೆಳಗೆ ಪಾತಾಳ, ಮೇಲೆ ಗಾಡಿಗಳು ನಿಧಾನಕ್ಕೆ ಬರ್ತಾ ಇದಾವಲ್ಲ. ಎರಡು ಗಾಡಿ ಒಟ್ಟೊಟ್ಟಿಗೆ ಬರ್ತಾ ಇದಾವ. ಇವನು ಆರಾಮ ಹೋಯ್ತಾ ನಿಧಾನಕ್ಕೆ ಅಣ್ಣ. ಕೃಷ್ಣ ಅವ್ರು ಆಲ್ರೆಡಿ ವಿಮ್ಮಲ್ ಹಾಕತ್ತವ್ರೆ.
ಅಣ್ಣ ಅಣ್ಣ ನೀನು ಸುಮ್ಮನೆ ಇರೋಣ.
ಟೈಮ್ ಬಚ್ಚಿಕೊಂಡ್ರಿ
ಯಪ್ಪ ದೇವ್ರೆ, ಮಲಗ ಸುಮ್ಮನೆ ಮಲ್ಕಡೆ ಬಿಡು. ಅಣ್ಣ ರೋಡ್ ತೋರ್ಸೋಣ, ಭಾರಿ ಚೆನ್ನಾಗಿದೆ.
ಎಲ್ಲೆಲ್ಲ ಇಕ್ಕೊಂತೆಲ್ಲೋ ಅಲ್ಲಿ ಕಾಣಿಸ್ತು ಕಾಣಿಸ್ತು ಕಾಣಿಸ್ತು.
ಏ ಅಣ್ಣ
ಎಲ್ಲೆಲ್ಲಿ ಇಕ್ಕಂತ ಹೇಳಿ ನೀನು.
ಎಲ್ಲೆಲ್ಲೋ ನಾನೇ, ಎಲ್ಲೆಲ್ಲೋ ನಾನೇ,
ನೋಡಿ ಗಾಡಿ ಬಂತು. ಅವಾಗ್ಲೇ ಅಲ್ಲಿ ಮೇಲೆ ಕಾಣಿಸ್ತಾ ಇದ್ದೀವಿ ಗಾಡಿ ಇದೇನೆ.
ಎಲ್ಲ ನಾನೇ.
ಅದರಿಂದ ಇನ್ನೂ ಒಂದು ಗಾಡಿ ಬಂತು. ಗ್ಲಾಸ್ ಏನು ಇಷ್ಟೊಂದು ಗಲೀಜಾಗಿದೆ.
ಅಲ್ಲಿ ಧೂಳು ಆ ಥರ, ಅಷ್ಟೊಂದು ಧೂಳಿದ್ದರೆ ಎಲ್ಲೇ ಆಗುತ್ತೆ.
ಮೂರ್ ಮೂರ್ ಗಾಡಿ ಒಟ್ಟೊಟ್ಟಿಗೆ.
ಎಲ್ಲ ಒಟ್ಟಿಗೆ ಬರ್ತಾರಲ್ಲ ಅವರು.
ಲೆಫ್ಟ್ ಬಾರಯ್ಯ ಸ್ವಲ್ಪ.
ಅಲ್ಲ ಬರ್ತೀನಿ ಅಣ್ಣ, ಭಾರಿ ಲೆಫ್ಟ್ ಜಾಗ.
ಹೋಯ್ತು. ಕಷ್ಟ ಇದೆ ಅಪ್ಪ ಡೌನ್ ಇಳಿಸೋದು, ಭಯಂಕರ ಕಷ್ಟ ಇದೆ.
ಹಾ
ಘಾಟ್ ಸೆಕ್ಷನ್ ಎಲ್ಲ ಅಪ್ಪತ್ತಿಸ್ಬಿಡ್ಬೋದು, ಡೌನ್ ಇಳಿಸೋದೇ ಕಷ್ಟ ಇರೋದು. ಭಾರಿ ಇಕ್ಕಟ್ಟು ರೋಡ್ ಮಾರ್ರ ಇದು. ಅಯ್ಯೋ ಇನ್ನೊಬ್ಬ ಯಾರೋ ಬಂದ. A10. ದಯವಿಟ್ಟು ಯಾರು ಈ ರೋಡಲ್ಲಿ ಬರಕ್ ಹೋಗ್ಬೇಡಿ, ಸುಮ್ಮನೆ ವೇಸ್ಟ್ ಗುರು.
ಸುಮ್ಮನೆ ಎಲ್ಲ
ಅದೇ ಈ ದೊಡ್ಡ ಗಾಡಿಗಳಾದ್ರೆ ಅವ್ರು ಕೊಡೋ ಮೈಲೇಜಿಗೆ ಬಂದು ಹೋದ್ರೆ ಏನು ಲಾಸ್ ಇಲ್ಲ, ಟೋಲ್ ಕಟ್ಟೋಕ್ಕಿಂತ ಹಿಂಗ್ ಬರ್ಬೋದು.
ನೋಡಿ, ಹಿಂಗ್ ಬಂದ್ರೆ ಹಿಂಗ್ ಸೈಡ್ ಹಾಕೊಂಡು ಹೋಗ್ತೀವಿ ಗಾಡಿ.
ನಮ್ ಗಾಡಿಗಳಲ್ಲಿ ಇಲ್ಲಿ ಬಂದ್ರೆ ಸುಮ್ಮನೆ ವೇಸ್ಟ್ ಗುರು. 1,500-2,000 ರೂಪಾಯಿ ಟೋಲ್ ಉಳ್ಸೋಕ್ ಹೋದ್ರೆ ಇಲ್ಲಿ ಡೀಸೆಲ್ ಕಿತ್ಕೊಂಡು ಹೋಯ್ತದೆ ಇಷ್ಟೇ. Waste waste. So ಗಾಡಿ ಇಳಿಸ್ತಾ ಇದ್ದೀವಿ. ಇಲ್ಲೊಂದು ಗಾಡಿ ಪಾಪ ನೋಡಿ, 12 ವೀಲ 14 ವೀಲ ಗೊತ್ತಿಲ್ಲ, ಇದು ಬಂದು ಪಾಪ ನಿಂತ್ಕೊಬಿಟ್ಟೈತೆ. ಹಿಂದಕ್ಕೆ ಬಂದು ಮತ್ತೆ ಮುಂದಕ್ಕೆ ಹೋಗ್ಬೇಕು. ಒಂದ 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 ಅಣ್ಣ ಇರೋ ಅವ್ನು ಹೋಗ್ಬಿಡ್ಲೆ ಪಾಪ. ನಡಿ ಹೋಯ್ತಾನೆ ಪಾಪ. ಕಲ್ಲು ಕೊಟ್ಟು ಹಿಂದಕ್ಕೆ ಬಿಡ್ಸಿರೋದು ಗಾಡಿ.
ಅಣ್ಣ ಈ ಕಡೆ ಬಾ, ಆ ಕಡೆ ಗಾಡಿಗಳು ಬರಲ್ಲ ಅಣ್ಣ ನಾವು ಹೋದ್ರೆ. ಅದು ಹೋಗ್ಲಿ ಬಿಡಿ ಅಣ್ಣ.
ಹೋಗೋ ಬೇಕೇ ಬೇಕು ನೋಡಿ ಪಾಪ.
ಕಲ್ ಕಟ್ಟಿ ಮುಂದಕ್ಕೆ ಬಿಡ್ಸಿರೋದು.
ಅಂತ ಒಂದು ಅಘೋರವಾದ ಒಂದು ಟರ್ನ್ ಈ ಟರ್ನ್ ಮತ್ತೆ ಒಂದು ಮೇಲೊಂದಿತ್ತು. ಆ ಟರ್ನ್ ನಮಗೆ.
ನಮ್ ಕೃಷ್ಣ ಅವರು 16 ಚಕ್ರದ ಗಾಡಿ ಕಟ್ ಮಾಡ್ತಾವ್ರೆ. ತುಂಬಾ ಲಾಂಗ್ ಬಂದ್ ಕಟ್ ಮಾಡ್ತಾವ್ರೆ.
ಸೇಫ್ಟಿ ಅಣ್ಣ, safety is very very important.
ಯಾ ಯಾ ಓ, ಇಲ್ಲೊಂದು ಯಾವ್ದೋ ನಿಂಕೌಟ್ ಐತೆ, ಹೇಳ್ಕೊ ರೈಟಿಗೆ ಇರೋ. ಹೋಯ್ತಾನ ಹೋಯ್ತಾನ ಬಿಡು, ಹೋಯ್ತಾನ ಬಿಡು, ಹೋಯ್ತಾನ ಬಿಡು, ಹೋಯ್ತಾನ ಬಿಡು.
Smell ನೋಡಿ ಹೆಂಗ್ ಹೊಡಿತೈತೆ ಲೈನರ್.
ಲೈನರು. ಓ
ಹಿಂದೆ ಒಂದು ಮುಂದೆ ಒಂದು ಬಿಟ್ಕೊಂಡಿದೀವಿ.
ಓ, ಇಲ್ಲ ಗುಂಡಿ ಹೆಂಗೈತದೆ.
ಅಣ್ಣ ಗುಂಡಿ ನೋಡೋಣ, ಇದೇನಣ್ಣ ಇದು?
ಯಾರೋ ಬಂದ್ರೆ ಏನ್ ಕತೆ ನೋಡ್ಕೊಂಡಂಗೆ ನಿದ್ದೆ ಗಣ್ಣಲ್ಲಿ ಯಾರೋ ಬಂದು ಅಂದ್ರೆ.
ಅಯ್ಯೋ ದೇವ್ರೇ, ಹೋಸತಿ ಇರ್ಲಿಲ್ಲ ಅಣ್ಣ ಇದು ಗುಂಡಿ. ಈ ನಮ್ಮ
ಮಳೆ ಮಳೆ ಟೈಮಲ್ಲಿ ಆಗಿರ್ಬೇಕು. ಎಲ್ಲೋ
ಇಲ್ಲೇ ಐತಣ್ಣ ಇದು ಅಣ್ಣ. ಅಣ್ಣ ಇಲ್ಲೇ ಇತ್ತಲ್ಲ ಅಣ್ಣ ಕಾಡು ಇದು.
ಸೇರ್ಕೊಂಬಿಡ್ತೇನೆ ನೋಡ.
ಒಂದು ಚಿಕ್ಕದೊಂದು ಆನೆ ಮರಿ ಮತ್ತೆ ಒಂದು ಜಿಂಕೆ ಮರಿ ಇರುತ್ತೆ ಅಲ್ಲಿ.
ಆನೆ ಮರಿ ಇತ್ತ ಕತೆ
ಆನೆ ಮರಿ ಇತ್ತು. ಏ ಇಲ್ಲಿ ಇಲ್ಲೂ ಇತ್ತಣ್ಣ, ನೀನ್ ಕಾಣಿಸಿಲ್ಲ ಅಷ್ಟೇ. ಇಲ್ಲಿ ಪ್ರಾಣಿಗಳು ಜಾಸ್ತಿ ಕಾಣ್ತವೆ. ಮುಳ್ಳಂದಿ ಅಂತೂ ಹೆವಿ ಇರುತ್ತೆ ಇಲ್ಲಿ.
ನಿಂತರದು.
ಏ ಅಣ್ಣ ನೀನೇನಣ್ಣ ನೀನು?
ವಿಮಲ್ ವಿಮಲ್ ಮುಳ್ಳಂದಿ.
ಏ ಅಣ್ಣ ಥೂ ಯಪ್ಪ, ಏನ್ ಪ್ರಮೋಷನ್ ಗಿಮೋಷನ್ ಹಿಡ್ಕೊಂಬಂದಿದ್ಯಾ ಅಂತ ವಿಮಲ್. ಓ ಆಗಿದ್ದು.